ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ಗುಳ್ಳೆಗಳ ಸಮಸ್ಯೆ, ಮುಖ ಜಾಸ್ತಿನೇ ಡಲ್ ಆಗ್ತಾ ಇರುವಂಥ ಸಮಸ್ಯೆ ಇದ್ದರೆ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡ್ಬೋದು. ಎಷ್ಟೇ ಅಜ್ಜಿಂದರಾಗಲಿ ಅಮ್ಮಂದಿರಾಗಲಿ ಎಲ್ರಿಗೂ ಕೂಡ ಯೂಸ್ ಮಾಡುವಂಥ ಟಿಪ್ಸ್ ಅನ್ಬೋದು. ಯಾಕಂದರೆ ಕೆಮಿಕಲ್ ಪ್ರಾಡಕ್ಟ್ ಹೊರಗಡೆಯಿಂದ ತಂದು ಯೂಸ್ ಮಾಡೋದ್ರ ಬದಲಾಗಿ ನಾವು ಮನೆಯಲ್ಲಿ ರೆಡಿ ಮಾಡಿಕೊಂಡು ನಮ್ಮ ಸ್ಕಿನ್ನಿಗೆ ಹೊಳಪು ತರ್ಬೋದು. ಅದು ಯಾವ ರೀತಿ ಅಂತ ಹೊಳಪು ತರುವಂಥ ಬ್ಯೂಟಿಫುಲ್ ಟಿಪ್ಸ್ ನಿಮಗಾಗಿ ತೋರಿಸ್ಕೊಡ್ತೀನಿ. ಮನೇಲಿ ಏನೂ ಕೂಡ ಇಲ್ಲ ಅಂದರೆ ಇದೊಂದು ಇದ್ದರೆ ಸಾಕು, ನಮ್ಮ ಸ್ಕಿನ್ನಿಗೆ ಹೊಳಪು ಜಾಸ್ತಿ ಮಾಡ್ಕೋಬೋದು. ಅದು ಯಾವ್ದು ಅಂತ ನೋಡ್ಕೊಂಡು ಬನ್ನಿ. ನೋಡಿ ಸ್ನೇಹಿತರೆ, ನಾನು ತೊಗೊಂಡಿರೋಂಥದ್ದು ಫೇರ್ ಆ್ಯಂಡ್ ಲವ್ಲಿ, ಹಾಗೆ ನೋಡ್ತಾ ಇರೋದು ಶಾಂಪೂ ತೊಗೊಂಡಿದ್ದೀನಿ. ಇವೆರಡನ್ನು ನಾವು ಯೂಸ್ ಮಾಡಿ ನಮ್ಮ ಸ್ಕಿನ್ನು ಹೊಳಪು ತರ್ಬೋದು. ಅದ್ರ ಜೊತೆಗೆ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ಗುಳ್ಳೆಗಳು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಮುಖಕ್ಕೆ ಜಾಸ್ತಿ ಹೊಳಪು ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಟ್ರೈ ಮಾಡಿಬಿಡ್ಬೋದು. ಹಾಗಾದರೆ ಎಲ್ಲರ ಮನೇಲಿ ಕೂಡ ಇವೆರಡೂ ಕೂಡ ಇದ್ದೇ ಇರುತ್ತೆ. ಇದ್ದರೆ ಯಾಕೆ ಟ್ರೈ ಮಾಡೋದು ಬಿಡ್ತೀರಾ ಸ್ನೇಹಿತರೆ, ಖಂಡಿತವಾಗಿ ಟ್ರೈ ಮಾಡಿಕೊಂಡು ಹೋಗಿ. ಹಾಗಾದರೆ ಯಾವ ರೀತಿಯಾಗಿ ರೆಡಿ ಮಾಡಿಕೊಂಡು ಯೂಸ್ ಮಾಡಬೇಕಂತ ಕೂಡ ತೋರಿಸ್ಕೊಡ್ತೀನಿ. ಇವಾಗ ಒಂದು ಗಾಜಿನದಾಗಿರುವಂಥ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಫಸ್ಟಿಗೆ ಫೇರ್ ಆ್ಯಂಡ್ ಲವ್ಲಿ ಹಾಕ್ತಾಯಿದ್ದೀನಿ. ಎಲ್ಲರ ಮನೆಯಲ್ಲಿ ಕೂಡ ಫೇರ್ ಆ್ಯಂಡ್ ಲವ್ಲಿ ಇದ್ದೇ ಇರುತ್ತೆ. ಇಲ್ದವರು ಟೆನ್ ರುಪೀಸ್ ಕೊಟ್ಟರೆ ಫೇರ್ ಆ್ಯಂಡ್ ಲವ್ಲಿ ಸಿಗುತ್ತೆ. ದುಬಾರಿ ದುಡ್ಡು ಕೊಟ್ಟು ಕ್ರೀಮ್ ತರ್ತೀವಿ, ಅದ್ರ ಬದಲಾಗಿ ಟೆನ್ ರುಪೀಸ್ ಕೊಟ್ಟರೆ ಫೇರ್ ಆ್ಯಂಡ್ ಲವ್ಲಿ ಬಂದೇ ಬರುತ್ತೆ. ಹಾಗಾಗಿ ಖಂಡಿತವಾಗಿ ಫೇರ್ ಆ್ಯಂಡ್ ಲವ್ಲಿ ತಂದು ಇದನ್ನು ರೆಡಿ ಮಾಡಿ ಯೂಸ್ ಮಾಡ್ಬೋದು. ಇವಾಗ ನೋಡಿ, ಸ್ವಲ್ಪನೇ ಫೇರ್ ಆ್ಯಂಡ್ ಲವ್ಲಿ ಬೇಕಾಗುತ್ತೆ ನಮಗೇನು ಅಷ್ಟೆಲ್ಲ ಪೂರ್ತಿಯಾಗಿ ಬೇಕಾಗಲ್ಲ, ನಮಗೆ ಸ್ವಲ್ಪನೇ ಸಾಕಾಗುತ್ತೆ. ಹಾಗಾಗಿ ನಾನು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಪ್ರಮಾಣದಲ್ಲಿ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ. ಆಮೇಲೆ ಸ್ನೇಹಿತರೆ, ನಾನು ಅದಕ್ಕೆ ತೊಗೊಂಡಿರೋಂಥದ್ದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನಾಗೆ ಏನು ಮಾಡುತ್ತೆ ಅಂದರೆ ಸ್ನೇಹಿತರೆ, ನಮ್ಮ ಸ್ಕಿನ್ ಜಾಸ್ತಿ ಇವಾಗ ಚಳಿಗಾಲ ಸಮಯ ಡ್ರೈ ಆಗುತ್ತೆ, ಸ್ಕಿನ್ ಜಾಸ್ತಿ ಒಡೆಯುವಂಥ ಸಮಸ್ಯೆ ಬಂದೇ ಬರುತ್ತೆ. ನಮ್ಮ ಸ್ಕಿನ್ ಡ್ರೈ ಆಗಬಾರ್ದು, ನಮ್ಮ ಸ್ಕಿನ್ ಒಡಿಬಾರ್ದು. ಅದ್ರ ಜೊತೆಗೆ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ದಿನದಿಂದ ದಿನಕ್ಕೆ ರಿಮೂವ್ ಆಗೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಬೆಸ್ಟ್ ಅನ್ಬೋದು. ನಾನು ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಯಾವಾಗಲೂ ಕೂಡ ಸ್ಕಿನ್ ಮೇಲೆ ನೀವು ಡೈಲಿ ಆದರೂ ಕೂಡ ಸ್ವಲ್ಪ ಆದರೂ ನಿಮ್ಮ ಕೈಗೆ ಅಪ್ಲೈ ಮಾಡಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ ಜಾಸ್ತಿ ಡೈಮಂಡ್ ರೀತಿ ಹೊಳೆಯೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಯಾವಾಗಲೂ ಕೂಡ ಸ್ಕಿನ್ನಿಗೆ ಯೂಸ್ ಮಾಡ್ಬೋದು. ಇವಾಗ ನೋಡಿ, ಕೊಬ್ಬರಿ ಎಣ್ಣೆ ಫೇರ್ ಆ್ಯಂಡ್ ಲವ್ಲಿ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಕ್ರೀಮ್ ಯಾವ ರೀತಿ ಇರುತ್ತಲ್ವ ಅದೇ ರೀತಿಯಾಗಿ ಇದು ಚೆನ್ನಾಗಿ ಹೊಳಪು ಬರಬೇಕಂದ್ರೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಮಗೆ ಸ್ಕಿನ್ನಿಗೂ ಕೂಡ ಒಂಥರ ಹೊಳಪು ಕೊಡುವಂಥ ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಥರ ಕ್ರೀಮ್ ರೆಡಿ ಮಾಡ್ಕೊಳ್ಳೇಬೇಕಾಗತ್ತೆ. ಇವಾಗ ನೋಡಿ, ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಕಾಣಿಸ್ತಾ ಇರ್ಬೋದು, ಕ್ರೀಮು ಮತ್ತು ಎಣ್ಣೆ ಎರಡೂ ಕೂಡ ಪರ್ಫೆಕ್ಟಾಗಿ ಅದರಲ್ಲಿ ಮಿಕ್ಸ್ ಆದರೆ ಒಂಥರ ಸಾಫ್ಟ್ ನೋಡ್ತಾ ಇರ್ಬೋದು. ವ್ಯಾಸ್ಲಿನ್ ಅಂತೀವಿ, ಬೋರೋ ಪ್ಲಸ್ ಅಂತೀವಿ, ಈ ಥರ ಕ್ರೀಮ್ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು.
ಇವಾಗ ಇದಕ್ಕೆ ನಾನು ಏನು ಹಾಕ್ತಾಯಿದ್ದೀನಿ, ಶಾಂಪೂ ಹಾಕ್ತಾಯಿದ್ದೀನಿ. ನಾನು ಕ್ಲಿನಿಕ್ ಪ್ಲಸ್ ಶಾಂಪೂ ತೊಗೊಂಡಿದ್ದೀನಿ. ನೀವು ಶಾಂಪೂ ಯಾವುದು ಯೂಸ್ ಮಾಡ್ತೀರಾ ನೀವು ಅದನ್ನು ತೊಗೋಬೋದು, ಏನು ಜಾಸ್ತಿ ಹಾಕೋದಂಥ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಬೇಕಾಗುತ್ತೆ ಶಾಂಪೂ. ಶಾಂಪೂ ಯಾಕಪ್ಪ ಅಂದರೆ ನೋಡಿ, ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಡಲ್ನೆಸ್ ಇದ್ದರೂ ಕೂಡ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಮುಖದ ಮೇಲಿರುವಂಥ ಡಸ್ಟ್ ಎಲ್ಲ ಕೂಡ ಇದನ್ನು ರಿಮೂವ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಅದರಲ್ಲಿ ಶಾಂಪೂ ಖಂಡಿತವಾಗಿ ಹಾಕಲೇಬೇಕು. ಯಾವುದೇ ಶಾಂಪೂ ಯೂಸ್ ಮಾಡೋರಿದ್ದರೆ ಅದನ್ನು ನೀವು ಇದರಲ್ಲಿ ಸ್ವಲ್ಪ ಹಾಕ್ಕೊಂಡು ತಗೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಶಾಂಪೂ ಹಾಕಿ ಕೂಡ ಪರ್ಫೆಕ್ಟಾಗಿ ಅದು ಕೂಡ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಎಷ್ಟು ಮಿಕ್ಸ್ ಮಾಡ್ತೀವಿ ಅದೇನಾಗುತ್ತೆ ಅಂದರೆ ಮಿಶ್ರಣ ಎಲ್ಲನೂ ಕೂಡ ಚೆನ್ನಾಗಿ ಪರ್ಫೆಕ್ಟಾಗಿ ಮಿಕ್ಸ್ ಆಗಬೇಕು. ಆವಾಗಲೇ ನಮ್ಮ ಸ್ಕಿನ್ನಿಗೆ ಚೆನ್ನಾಗಿ ಎಫೆಕ್ಟಿವ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಮಿಕ್ಸ್ ಮಾಡಿರೋಂಥ ಕ್ರೀಮು ನಾನು ಇವಾಗ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ, ನಿಮಗೆ ಲೈವ್ ರಿಸಲ್ಟ್ ಕೂಡ ನೋಡಿಕೊಂಡು ಹೋಗ್ಬೋದು. ಇವಾಗ ನೋಡಿ, ನನ್ನ ಕೈಗೆ ಅಪ್ಲೈ ಮಾಡ್ತಾ ಇರೋಂಥದ್ದು ಯಾವ ರೀತಿ ಅಂತ ನೋಡಿ. ಇದೇ ರೀತಿಯಾಗಿ ನಮ್ಮ ಕೈಗಳಾಗಲಿ ಕಾಲುಗಳಾಗಲಿ ನಿಮ್ಮ ಮುಖ ಆಗಲಿ ಇದನ್ನು ನೀವು ಖಂಡಿತವಾಗಿ ಫಾಲೋ ಮಾಡ್ಬೋದು, ಯೂಸ್ ಮಾಡ್ಬೋದು. ಇದನ್ನು ನೀವು ಟ್ರೈ ಮಾಡಿದ್ರೆ ವಾರದಲ್ಲಿ ಒಂದು ಸರ್ತಿ ಇಲ್ಲಾಂದರೆ ಎರಡು ಸರ್ತಿ ಟ್ರೈ ಮಾಡಿದ್ರೆ ಸಾಕು, ನಿಮ್ಮ ಹೊಳಪು ವಾರಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಇವಾಗ ರಿಸಲ್ಟ್ ಗೊತ್ತಾಗುತ್ತೆ, ಆದರೂ ಕೂಡ ನೀವು ಒಂದೇ ಒಂದು ವಾರ ನೀವು ಇದನ್ನು ಟ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ ಹೊಳಪು ನೋಡಿ ನೀವು ಶಾಕ್ ಆಗ್ಬೋದು. ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುವಂಥ ಈ ಕ್ರೀಮ್ ಖಂಡಿತವಾಗಿ ನೀವು ಕೂಡ ಬಳಸ್ಬೋದು. ಯಾಕಂದರೆ ಮನೆಯಲ್ಲಿ ಫೇರ್ ಆ್ಯಂಡ್ ಲವ್ಲಿ ಖಂಡಿತವಾಗಿ ಇರೋರು ಇದನ್ನು ಟ್ರೈ ಮಾಡಲೇಬೇಕು. ಇದನ್ನು ನೀವು ಅಲ್ಲೇ ಪಾರ್ಟಿ ಫಂಕ್ಷನ್ಗೆ ಹೋಗ್ಬೇಕಂದ್ರೂ ಕೂಡ ಹೊರಗಡೆ ಹೋಗಿ ಫೇಶಿಯಲ್ ಮಾಡ್ಕೊಂಡು ಬರೋದು ಬದಲಾಗಿ ಈ ಥರ ಇರುವಂಥದ್ದು ಮನೆಯಲ್ಲೇ ರೆಡಿ ಮಾಡಿ ನೀವು ಕೂಡ ಫೇಶಿಯಲ್ ಮಾಡ್ಕೋಬೋದು. ನೋಡಿ, ಇವಾಗ ಕೈ ಮೇಲೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಕೊಡಬೇಕಾಗತ್ತೆ. ಯಾವ ರೀತಿಯಾಗಿ ನಾವು ಮಸಾಜ್ ಮಾಡ್ತೀವಿ ಅದು ನಮ್ಮ ಸ್ಕಿನ್ ಕೂಡ ಎಷ್ಟೇ ಡಲ್ನೆಸ್ ಆದರೂ ಕೂಡ ಚೆನ್ನಾಗಿ ಟೈಟ್ ಆಗುತ್ತೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಕೂಡ ಬ್ರೈಟ್ ಆಗುತ್ತೆ. ಇವಾಗ ನೋಡಿ, ಕೈಗಳಿಗೆ ಪೂರ್ತಿಯಾಗಿ ಮಸಾಜ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಸಾಜ್ ಕೊಡಬೇಕು. ಎಲ್ಲನೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಚೆನ್ನಾಗಿ ಮಸಾಜ್ ಮಾಡ್ತೀವಲ್ವ, ಅದು ಪೂರ್ತಿಯಾಗಿ ಚೆನ್ನಾಗಿ ಮಸಾಜ್ ಮಾಡಿದಾಗ ಅಬ್ಸರ್ವ್ ಮಾಡ್ಕೊಂಡು ತಗೊಳುತ್ತೆ. ಆಮೇಲೆ ಒಂದು ಟಿಶ್ಯೂ ಪೇಪರ್ ತೊಗೊಂಡು ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟ್ ಆಯಿತು ಸ್ಕಿನ್ ಮೇಲೆ, ಎಷ್ಟೇ ಡಸ್ಟ್ ಕುಂತ್ಕೊಂಡ್ರು ಅದೆಲ್ಲ ಕೂಡ ರಿಮೂವ್ ಆಯಿತು. ಈ ಥರ ಇರುವಂಥದ್ದು ನೀವು ಕೂಡ ಒಂದು ಸರ್ತಿ ಆದರೂ ಕೂಡ ಟ್ರೈ ಮಾಡಲೇಬೇಕು. ಯಾಕಂದರೆ ಇಷ್ಟು ಚೆನ್ನಾಗಿರುವಂಥ ಕ್ರೀಮ್ ಮನೇಲೇ ಇಟ್ಕೊಂಡು ನಾವು ಯಾಕೆ ಪಾರ್ಲರ್ಗೆ ಹೋಗೋದು, ಯಾಕೆ ಫೇಶಿಯಲ್ ಮಾಡ್ಕೊಳ್ಳೋದು, ಅದ್ರ ಜೊತೆಗೆ ದುಬಾರಿ ದುಡ್ಡು ಕೊಟ್ಟು ಕ್ರೀಮ್ ತರ್ತೀವಿ. ಇದನ್ನು ನಾವು ಮನೇಲೇ ರೆಡಿ ಮಾಡಿ ಯೂಸ್ ಮಾಡಿದ್ರೆ ಎಷ್ಟೇ ಅಮ್ಮಂದಿರಾಗಲಿ, ಅಜ್ಜಿಂದಿರಾಗಲಿ, ನಾವಾಗಲಿ, ಜೆಂಟ್ಸ್ ಆಗಲಿ ಎಲ್ರಿಗೂ ಕೂಡ ಯೂಸ್ಫುಲ್ ಆಗುವಂಥದ್ದು ಅನ್ಬೋದು. ನೋಡಿ, ನನ್ನ ಕೈಗೆ ತೋರಿಸ್ತಾ ಇರ್ಬೋದು, ಕ್ಲೀನ್ ಮಾಡಿರುವಂಥ ಟಿಶ್ಯೂ ಪೇಪರ್ ಕೂಡ ನೋಡ್ತಾ ಇರ್ಬೋದು, ಎಷ್ಟು ಎಲ್ಲನೂ ಕೂಡ ಕೊಳೆ ಎಲ್ಲ ಕೈ ಮೇಲಿರುವಂಥದ್ದೆಲ್ಲ ಕೂಡ ರಿಮೂವ್ ಆಗ್ತಾ ಇರುವಂಥದ್ದು.
ಹಾಗಾದರೆ ನೀವು ಕೂಡ ಒಂದು ಸರ್ತಿ ಆದರೂ ಟ್ರೈ ಮಾಡೋರಿದ್ದರೆ ಇದನ್ನು ವಿಡಿಯೋ ನೋಡಿದವರು ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ, ಅವರು ಕೂಡ ನೋಡಿ ಟ್ರೈ ಮಾಡ್ಬೋದು. ಇವಾಗ ಇದು ಕೈಗಳು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಕೈ ವಾಶ್ ಮಾಡ್ಕೊಂಡು ಬಂದಮೇಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿರುವಂಥದ್ದು. ನನ್ನ ನಾರ್ಮಲಿ ನೀರಿನಿಂದ ವಾಶ್ ಮಾಡ್ಕೊಂಡಿದ್ದೀನಿ. ಯಾವುದೇ ಶಾಂಪು ಯಾವುದೇ ಸಾಬೂನು ಹಚ್ಚುವಂಥ ಅವಶ್ಯಕತೆ ಕೂಡ ಇಲ್ಲ. ನಾರ್ಮಲ್ ನೀರಿಂದ ವಾಶ್ ಮಾಡಿದ್ರೆ ಸಾಕು. ಈ ಥರ ಚಳಿಗಾಲ ಸಮಯ ಬಂದರೆ ಖಂಡಿತವಾಗಿ ಇದನ್ನು ನೀವು ಫಾಲೋ ಮಾಡ್ತಾ ಇದ್ದರೆ ನಿಮ್ಮ ಸ್ಕಿನ್ ಡ್ರೈ ಆಗೋಲ್ಲ, ನಿಮ್ಮ ಸ್ಕಿನ್ ಜಾಸ್ತಿ ಒಡೆಯೋಲ್ಲ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಯೂಸ್ಫುಲ್ ಆಗುವಂಥ ಬ್ಯೂಟಿ ಟಿಪ್ಸ್ ನೀವು ಕೂಡ ಖಂಡಿತವಾಗಿ ಫಾಲೋ ಮಾಡೋದಿದ್ದರೆ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಕೈಗಳು ಕೂಡ ನೋಡಿ, ನನ್ನ ಕೈಯಲ್ಲಿರುವಂಥ ಉಂಗುರ ಕೂಡ ಎಷ್ಟು ಫಳಫಳನೆ ಹೊಳಿತಾ ಇರುವಂಥದ್ದು ನೋಡಿ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಕೂಡ ಹೊಳಪು ನೋಡ್ಬೋದು. ಹಾಗಾದರೆ ವೀಕ್ಷಕರೇ, ನೋಡಿದವರಿಗೆ ಇಷ್ಟ ಆದವರಿಗೆ ಖಂಡಿತವಾಗಿ ವಿಡಿಯೋ ಫಾಲೋ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ನಮ್ಮ ವಿಡಿಯೋದಲ್ಲಿ ಹಲವಾರು ರೀತಿ ವಿಡಿಯೋ ಇದೆ, ಹೋಗಿ ನೋಡ್ಬೋದು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ, ವೀಕ್ಷಕರೇ. ಧನ್ಯವಾದ ಎಲ್ರಿಗೂ ಕೂಡ.